ಪಾರಿಶ್ವಾಡ ಗ್ರಾಮದ ರೇಷನ್ ಅಂಗಡಿಯಲ್ಲಿ ಅಕ್ಕಿ ಪಡೆಯಲು ಬಡವರಿಗೆ ನೂರು ರೂಪಾಯಿ ಮಿನಿ ಸ್ಕೀಮ್ ಕಡ್ಡಾಯ ಯಾಕೆ? ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕೊನೆಯ ಗಡಿ ದೊಡ್ಡ ಗ್ರಾಮ ಪಂಚಾಯತಿ ಪಾರಿಶ್ವಾಡ. ಈ ಪಾರಿಶ್ವಾಡದಲ್ಲಿರುವ ಎಪಿಎಲ್ ಮತ್ತು ಬಿಪಿಎಲ್ ಕಾರ್ಡ್ದಾರರಿಗೆ ಇಲ್ಲಿರುವ ಕೋಡ್ ನಂಬರ್ ಅರವತ್ತೊಂಬತ್ತು ಪಡಿತರ ಕೇಂದ್ರದ ಪಡಿತರ ವಿತರಕರ ಮೇಲೆ ಪಾರಿಶ್ವಾಡ ಗ್ರಾಮದ ಗೃಹಲಕ್ಷ್ಮಿಯರು ಆರೋಪ ಮತ್ತು ಅಳಲನ್ನು ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರೊಂದಿಗೆ ತೋಡಿಕೊಂಡಿದ್ದಾರೆ. ಪಾರಿಶ್ವಾಡ ಗ್ರಾಮದ ಕೋಡ್ ನಂಬರ್ ಅರವತ್ತೊಂಬತ್ತು ಪಡಿತರ ಕೇಂದ್ರದ ವಿತರಕ ಪ್ರಭಾಕರ್ ಎಂಬವರು ಪ್ರತಿ ಪಡಿತರ ಕಾರ್ಡ್ದಾರರು ಪ್ರತಿ ತಿಂಗಳು ಪಡಿತರ ಕಾಳು ಪಡೆಯಲು ಹತ್ತಿರ ಅಂದಾಜು ನೂರು ರೂಪಾಯಿಯಷ್ಟು ಸೋಪು ಸೇರಿದಂತೆ ಇನ್ನಿತರೆ ಸರಕುಗಳನ್ನು ಖರೀದಿ ಮಾಡಿದ್ರೆ ಮಾತ್ರ ಅಕ್ಕಿ ವಿತರಣೆ ಮಾಡ್ತಾರಂತೆ. ಇಲ್ಲವಾದಲ್ಲಿ ವಾಪಸ್ ಕಳಿಸುವುದು ಮತ್ತು ಬೈಯುವುದು, ಮುಂದಿನ ತಿಂಗಳು ಹಣ ಕೊಡಬೇಕೆಂದು ಗ್ರಾಮದ ಬಡವರಿಗೆ ವಾರ್ನಿಂಗ್ ಮಾಡಿದ್ದಾರಂತೆ. ಆದ್ದರಿಂದ ನಿನ್ನೆ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ಇಲ್ಲಿಗೆ ಭೇಟಿ ಕೊಟ್ಟು ಪಾರಿಶ್ವಾಡ ಗ್ರಾಮದ ಮಹಿಳೆಯರ ಅಭಿಪ್ರಾಯ ಪಡೆದು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕ ಮಲ್ಲಿಕಾರ್ಜುನ್ ಅವರಿಗೆ ಕರೆ ಮಾಡಿ ಈ ಪ್ರಕರಣವನ್ನು ಅವರ ಗಮನಕ್ಕೆ ತೆಗೆದುಕೊಂಡು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ನೂರು ರೂಪಾಯಿ ಮನಿ ಸ್ಕೀಮ್ ಬ್ರೇಕ್ ಬೀಳುತ್ತದೋ ಎಂದು ಕಾದು ನೋಡೋಣ.
ನಿಮ್ಮ ಹೆಸರು ಹೇಳಿ.
ಒಂದ್ ಒಂದ್ ನೂರು ರೂಪಾಯಿ.
ನಿಮ್ಮ ಹೆಸರು ಹೇಳಕ್ಕ.
ಸತ್ಯಮ್ಮ.
ಹಾ, ಸತ್ಯಮ್ಮ, ಏನ್ ಸಮಸ್ಯೆ?
ಏನ್ ಸಮಸ್ಯೆ ಅಂದ್ರ ಅಲ್ಲಿ ರೇಷನ್ ಒಮ್ಮೆ ರೊಕ್ಕ ಇರ್ತಾವ, ಒಮ್ಮೆ ಇರುದಿಲ್ಲ.
ಯಾವ ಊರು?
ರೇಷನ್ ತರಕ ಪಾರಿಶ್ವಾಡ.
ಯಾವ ಊರು? ಹಾ ಹಾ ಹೇಳಿ.
ಆಮ್ಯಾಲ ಹಂಗ ಅಕ್ಕಿ ಕೊಡಂದ್ರ ಅವ್ರ ಏನಂತಾರಂದ್ರ, ಅಕ್ಕಿ ಹರಾಮತ್ ಬಂದ ಒಯ್ತೀರಿ, ಕಾಳು ಒಯ್ರಿಲ್ಲ ಅಂತ ನಾವ.
ಸೌಂಡ್ ಕಮ್ಮಿ. ಹಾ. ಹಾ. ಹಾ.
ಇಲ್ದ್ರ ಸಾಬೂನ್ ತಗೋದ, ಇಲ್ದ್ರ ಸಾಂಪುಡಿ ತಗೋದ, ಇಲ್ದ್ರ ಸಕ್ರಿಯರ ತಗೋದ.
ಹಾ.
ಮತ್ತ ನಮ್ಗೆ ಏನ್ ಬೇಕಾದನ್ ತಗೋದು ನೂರು ರೂಪಾಯಿ ಜಡ್ನಿ.
ಆ, ಈ ಆ ನೂರು ರೂಪಾಯಿ ಜೋಡಣೆ ತಗೊಂಡ್ರೆ ಮಾತ್ರ ರೇಷನ್ ಕೊಡ್ತಾರೆ.
I ration ಕೊಡ್ತಾರ, ಇಲ್ದ್ರ ಇಲ್ಲ, ಕೊಡಲ್ಲ. ಹಂಗ ಹಂಗ ಬಂದಿರಿ ನೀವು, ಅಕ್ಕಿ ಅಟ್ ಹರಾಮದ್ ಒಯ್ತೀರಿ ನೀವು, ತಗೋರಿ ಕಾಳು ಅಂತ ನಾವ.
ಎಲ್ಲಿ? ಹಾ. ಹಾ.
ಅದಕ್ಕ ರೊಕ್ಕ ಕೊಟ್ರನ ಅಲ್ಲಿ ನಮ್ಗೆ ಏನ ಬೇಕಾದ ಜಡ್ನಿ ತಗೋದ.
ಹೌದಾ? ಎಷ್ಟು ವರ್ಷದಿಂದ ಹಿಂಗೆ ಆಗ್ತಾ ಇದೆ?
ಹಾ, ಬಾಳ ದಿನ ಆತು.
ಭಾಳ ದಿನ ಅಂದ್ರೆ?
ನಾ ಹೋಗಾಕೈತೆಟಪ್ಪ, ನಮ್ಮ ಇಟ್ಟಲ್ ಇಲ್ದಾಗಿಂದ ಹೋಗಾತ ನೋಡ್ ನಾ.
ಹಾ.
ಆಗಿಂದ ಹಿಂಗ ನೋಡ್. ಒಂದಿನ ಐವತ್ತು ಅಟ್ಟದಪ್ಪ ಹೊರದಿಂದ ಬಂದನ್ ನಾ ಹೋದ್ರ ಐವತ್ತು ಅಟ್ಟದ ಒಟ್ಟ ಹೋಗಿದನ್ನ ಐವತ್ತು ರೂಪಾಯಿ ದಟ್ಟ ಸಾಂಪುಡಿ ಕೊಡಂದ್ರ
ಹಾ. ಹ್ಮ್.
ನೂರು ರೂಪಾಯಿ ಬೇಕಾ.
ಏನ್ ಹೆಸರು ಅವ್ರದ್ದು?
ಅವನ ಹೆಸರು ಪ್ರಭಾಕರ್ ಅನ್ನವ.
ಹಾ?
ಪ್ರಭಾಕರ್ ಅನ್ನೋ ಅವನ ಹೆಸರು.
ಪ್ರಭಾಕರ.
ಏನ ಅಟ್ಟೇನು ಗೊತ್ತಿಲ್ಲ, ಒಟ್ಟು ಪ್ರಭಾಕರ್ ಅಂತಾರ ಒಟ್ಟು.
ಹಾ.
ಚಿಕ್ಕಿನ ಕೊಪ್ಪದ ಅವ.
ಹೌದಾ?
ಹ್ಞೂ.
ಎಲ್ಲಿದೆ ಅಂಗಡಿ?
ರೇಷನ್ ಕೊಡುವಲ್ಲಿ.
ಅದೇ ರೇಷನ್ ಅಂಗಡಿ ಎಲ್ಲಿದೆ?
ಹೊಲಿಗೇರಾಗ ಐತ್ಲ.
ಹೌದಾ?
ಹಾಂ.
ಹಾ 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 ಹಾ. ಈಗೇನು ನಿಮ್ಗೆ ಇದು ಮಾಡ್ತಾವ್ರೆ,
ಕೊಟ್ರ ಸುಮ್ಮನೆ ಕಾಳು ಕಾಳು ಕೊಡ್ತಾನ ಅವ.
ನೂರು ರೂಪಾಯಿ ಕೊಟ್ರೆ ಹಾ
ಹೆಸರು ಕಾಳಾರ ಹೆಸರು ಕಾಳು ಅರ್ಧ ಕಿಲೋ, ಸಕ್ರೆ ಒಂದು ಕಿಲೋ ಕೊಡ್ತಾನ.
ಹಾ ಇಲ್ಲ ಅಂದ್ರೆ ನೂರು ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ರೇಷನ್ನೇ ಕೊಡಲ್ಲ.
ಇಲ್ಲರ ಸಾಬೂನ್ ಕಾವು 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 ಮಾಡ್ತಾನ.
ಹೌದಾ?
ಅವನ ಕಡೆಯಿಂದ ಎಲ್ಲಿ ಕಾವು ಕಾವು ಮಾಡ್ಕೋದು ಅಂದಾರ ಒಂದು ನೂರು ರೂಪಾಯಿ ಕೊಟ್ಟ.
ಎಲ್ಲಾರು ಹಂಗೆ ಮಾಡ್ತಾವ್ರೆ.
ಎಲ್ಲ ಮಂದೆಲ್ಲ ಹಂಗೆ, ಪಾಷಾಡ ಊರು ಮಂದೆಲ್ಲ ಹಂಗೆ ರೊಕ್ಕ ಒಂದು ನೂರು ರೂಪಾಯಿ ಕೊಟ್ಟ ತೊಗೊಂಡು ಹೋಗೋದು ಕಾಳು.
ಓಕೆ ಓಕೆ
ಹೆಸರು ಕಾಳಾರ, ಕೊಬ್ಬರಿ ಎಣ್ಣೆಯಾರ.
ಹಾ
ಇಲ್ಲದ್ರೆ ಏನು ಮಾಡ್ಬೇಕ? ಇದ್ದಾರ ಒಯ್ತಾರ, ಇಲ್ಲದಾರ ಏನು ಮಾಡ್ಬೇಕಿಲ್ಲ.
ಕೇಳ್ಬೇಕಾಗಿತ್ತು ನೀವು, ಯಾಕೆ ಇಸ್ಕೊತೀರ ಅಂತ.
ಅಂದ್ರೆ ನಮ್ಮದು ರೂಲ್ಸ್ ಹತ್ ನೋಡೋದು ಹಿಂಗಂತಾರ.
ರೂಲ್ಸ್ ಐತಂತ.
ಹಾಂ.
ಈ ಕಟ್ಟೆ ಪಂಚಾಯಿತಿ ಅಂತ ಹೇಳ್ಬಿಟ್ಟು ಇಂತಹ ಸಂದರ್ಭದಲ್ಲಿ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಒಂದ್ ರೀತಿ ಪಾಪ್ಯುಲರ್ ಗ್ರಾಮ ಅಂದ್ರೇನೆ ತಪ್ಪಾಗ್ಲಾರ್ದು, ಅದೇ ನಮ್ಮ ಹೆಮ್ಮೆಯ ಪಾರಿಶ್ವಾಡ. ಈ ಪಾರಿಶ್ವಾಡಕ್ಕೆ ಬಂದಿದ್ದೀನಿ. ಇಲ್ಲಿ ಈ ಪಾರಿಶ್ವಾಡದಲ್ಲಿ ಹಿಂಗೆ ಬರ್ತಾ ಇದ್ದೆ. ಹಿಂಗೆ ಬಂದಾಗ ಇಲ್ಲಿ ಸಾಕಷ್ಟು ಹೆಣ್ಮಕ್ಳು ಕೂತಿದ್ರು. ಏನೇನ್ ಸಮಸ್ಯೆ ಇದೆ ಅಂತ ಕೇಳ್ದೆ. ಕೇಳಿದಾಗ ಇಲ್ಲಿ ಹೇಳ್ತಾರೆ ವಿಶೇಷವಾಗಿ ಏನೋ ಅಷ್ಟ್ ಕೊಟ್ವಿ ಇಷ್ಟ್ ಕೊಟ್ವಿ, ಆ ಅನ್ನ ಬಗ್ಗೆ ಅಕ್ಕಿ ಕೊಟ್ವಿ ಇಷ್ಟ್ ಕೊಟ್ವಿ ಅಂತ ಹೇಳ್ಬಿಟ್ರು ಸರ್ಕಾರ, ಓಕೆ ಸಂತೋಷ. ಆದ್ರೆ ಇಲ್ಲಿ ಅನ್ನ ಭಾಗ್ಯ ಐದು ಕೆಜಿ ಅಕ್ಕಿ ಫ್ರೀ ಅಂತ ಹೇಳ್ತಿರಲ್ಲ, ಅದೇ ಅಕ್ಕಿ ತಗೊಳಕ್ಕೆ ವಿಶೇಷವಾಗಿ ಆಹಾರ ಇಲಾಖೆ ಅಧಿಕಾರಿಗಳು ಮೊನ್ನೆ ಮುನ್ನೇಪ್ನವ್ರ ಸಚಿವರು ನೋಡ್ಬೇಕಾದಂತ ವರದಿ ಇದು. ಇಲ್ಲಿ ಒಂದು ಅಕ್ಕಿ ತಗೊಳಕ್ಕೆ ವಿಶೇಷವಾಗಿ ಒಂದು ನೂರು ರೂಪಾಯಿ ಇಡ್ಸ್ಕೊತಾರಂತೆ. ಒಂದ್ಸಲ ಅಕ್ಕಿ ತಗೋಬೇಕಾದ್ರೆ ಪರ್ ತಿಂಗಳು ಒಂದ್ ನೂರು ರೂಪಾಯಿ ತಗೋಬೇಕು, ಇಲ್ಲಾಂದ್ರೆ ಒಂದ್ ನೂರು ರೂಪಾಯಿ ಜಾಡ್ನಿ ತಗೋಬೇಕು.
ಹ್ಮ್ ಹ್ಮ್
ಏನ್ ಬೇ ಒಂದ್ ನೂರು ರೂಪಾಯಿ ಜಾಡ್ನಿ ತಗೋಬೇಕಂತೆ. ಇದು ಪಾರಿಶ್ವಾಡದ ಸಮಸ್ತ ಆ ಒಂದ್ ರೀತಿ ಜನತೆಗೆ ಬಂದಿರತಕ್ಕಂತ ಇದು. ಇಲ್ಲಿ ಬಡವರಿದ್ದಾರೆ, ತುಂಬಾ ದುಡ್ಕೊಂಡ್ ತಿಂತಕ್ಕಂತ ಕುಟುಂಬಗಳಿದಾವೆ, ಮತ್ತೆ ಸಾಕಷ್ಟು ದಿನಗೂಲಿ ಕಾರ್ಮಿಕರಿದ್ದಾರೆ. ಮೊದ್ಲೇ ಏನೋ ಒಂದ್ ಎರಡ್ನೂರಿಂದ ಮುನ್ನೂರು ರೂಪಾಯಿ ಕೂಲಿ ನಾಲಿಗೆ ಕೆಲ್ಸಕ್ಕೆ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಆ ನೂರು ರೂಪಾಯಿಗೆ ಯಾಕೆ ಕಟ್ಟಿಸ್ಕೋಬೇಕು ಇವ್ರು? ಆಯ್ತಾ? ಆ ಪುಟ್ಟ ಅಧಿಕಾರಿಗಳು, ವಿಷಯ ಆಹಾರ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ಇಂಥ ಯುಗದಲ್ಲೂ ಸಹ, ಇಂಥ ಆಧುನಿಕ ಯುಗದಲ್ಲೂ ಇಂಥದ್ರಲ್ಲೂ ಸಹ ಈ ರೀತಿ ಇದೆಯಲ್ಲ. ಮೊದ್ಲು ಏನ್ ಅವ್ರಿಗೆ ಬುದ್ಧಿ ಹೇಳಿ, ದಯವಿಟ್ಟು ಅದನ್ನ ತಡೆಗಟ್ಟಿ. ಈಗ ಇವರು ಇಲ್ಲಿರ್ತಕ್ಕಂಥ ಆ ಸಾಕಷ್ಟು ಹೆಣ್ಮಕ್ಳಿದ್ದಾರೆ, ಅವ್ರೇನ್ ಹೇಳ್ತಾರೆ? ನಮಸ್ತೆ, ನಿಮ್ಮ ಹೆಸರು?
ಸಾವಿತ್ರಿ.
ಆ ಇದೇ ಪಾರಿಶ್ವಾಡನ?
ಹಾ.
ಹೇಳ್ರಕ್ಕ, ಏನ್ ಸಮಸ್ಯೆ ಇದು?
ಏನ್ ಸಮಸ್ಯೆ?
ಅಲ್ಲ, ಇಲ್ಲಿ ರೇಷನ್ ಒಳಗೆ ಇಸ್ಕೊತಾ ಇರೋದು ನಿಜಾನ ಅಮೌಂಟ್?
ಹಾ ಹಾ ನಿಜ ರೀ.
ಎಷ್ಟು ಇಸ್ಕೊತಾವ್ರೆ?
ಒಂದ್ ನೂರ್ ರೂಪಾಯಿದ್ ಸಾಮಾನ್ ತಗೊಂಡ್ರೆ ಕೊಡ್ತೇವ ಅಂತಾರ.
ಹೌದಾ?
ಹ್ಮ್.
ಇಲ್ಲಾಂದ್ರೆ ಕೊಡಲ್ಲ ರೇಷನ್?
ಹ್ಮ್.
ಹೌದಾ?
ಹಾ.
ಯಾಕೆ, ಯಾವಾಗಿಂದ ನಡೀತಾ ಇದ್ದಿದ್ದು?
ನಾವ್ ಬಾಳ್ಕ ಹೋಗಂಗಿಲ್ರಿ, ಗಂಡ್ ಮಕ್ಳ ತರ್ತಾರ ಬಾಳ.
ಹೌದಾ?
ಹ್ಮ್.
ನಿಮ್ಗೆ ನೀವ್ ಯಾವಾಗ ಹೋಗಿದಾಗ ಗೊತ್ತಾಗಿತ್ತು.
ಹ್ಮ್.
ಏ ಯಾವ್ದು ರೇಷನ್ ಅಂಗಡಿ ಹೆಸರು?
ರೇಷನ್ ಅಂಗಡಿ ಹೆಸರು?
ಅಲ್ಲ, ಇಲ್ಲಿ ರೇಷನ್ ಕೊಡ್ತಾರಲ್ಲ ಅವ್ರ ಹೆಸರೇನು?
ಹ್ಮ್ ಪ್ರಭು ಅವ್ರು.
ಪ್ರಭು.
ಹ್ಮ್.
ಓಕೆ. ಯಮ್ಮ, ನಿಮ್ಮ ಹೆಸರು ಬೇ?
ನನ್ನ ಹೆಸರು ಮಹಾದೇವಿ ಕಂಬಳಿ ಮಠ.
ಮಹಾದೇವಿ ಕಮಳಿ ಭಟ್ಟು. ಹೇಳ್ಬೇಕು, ಇದು ನಿಜನಾ ಇದು?
ನಾವ್ ಗೋಡಾನ್ ನಾವ್ ರೇಷನ್ಕ ಹೋಗುದಿಲ್ಲ. ನಮ್ಗ ನಂದು ತಂಬ ಬರಲ್ರಿ ಬಳ್ ಅದು ಇದ್ದಿದ್ದಕ್ಕ.
ಓನ್ಲಿ ನಿಮ್ಗೆ ಗೊತ್ತಿದೆಯಾ ಇದು ಇಸ್ಕೊಳೋದು ಅಮೌಂಟು?
ಹಾ ಹಾ ಒಂದ್ ನೂರ್ ರೂಪಾಯಿ ಕೊಟ್ರ ಸಾಬೂನು, ಬ್ಯಾಳಿ, ಹೆಸರು ಕಾಳು ಕೊಡ್ತಾರ,
ಹಾ ಹಾ
ತಗೊಳಬೇಕಂತ.
ತೊಗೊಂಬಂದ್.
ತಗೊಳ್ಳೇಬೇಕು.
ಹ್ಮ್.
ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ?
ನಾವ್ ಹೋಗೋದೇ ಇಲ್ರಲ್ಲ.
ಅಲ್ಲ ಯಮ್ಮ, ಆ?
ತಗೊಂಡ ತಗೊಂಡ ಬರಬೇಕು, ತಗೊಂಡ ಬರಾಕ್ ಬೇಕ ಕೊಟ್ಟ.
ಅಲ್ಲ, ಕೊಡ್ಲಿಲ್ಲ ಅಂದ್ರೆ ರೇಷನ್ ಕೊಡಲ್ಲ.
ಏನ್ ಹಂಗೆ ಅಂದಿರ್ರಿ, ಒಟ್ಟು ಕೊಟ್ಟು ತಗೊಂಡ್ ಹೋಗಿ ಅಮ್ಮ ಅಂತಾರೆ.
ಹಾ,
ನೂರ್ ರೂಪಾಯಿ ಕೊಟ್ಟು ರೇಷನ್ ತಗೊಂಡ್ ಮನಿ ಬರ್ತೇವ್ರಿ ಅಷ್ಟ, ಮತ್ತೇನಿಲ್ರಿ.
ಹೌದಾ? ಒಟ್ಟಾರೆ ಆ ನೂರು ರೂಪಾಯಿ ನೂರು ರೂಪಾಯಿ ತಡೆಗಟ್ಬೇಕು.
ಹಾ.
ಹಾ, ಹೌದಾ? ಹಾ,
ಆಯ್ತು, ಇಷ್ಟ ರೀ.
ಅಂತ ತಗೊಂಗಿಲ್ರಿ.
ಹಂಗಲ್ಲ ಬೇ, ಈಗ ನೂ ಈಗ ನೂರು ರೂಪಾಯಿ ಈ ಕಡೆ ಬರ್ರಿ ಬರ್ರಿ.
ಹ್ಞೂನ್ರಿ.
ಅಲ್ಲ, ಈಗ ರೇಷನ್ ತಗೋಬೇಕಾದ್ರೆ ನೂರು ರೂಪಾಯಿ ಐಟಮ್ ತಗೋಬೇಕು.
ಹ್ಞೂನ್ರಿ ಹ್ಞೂನ್ರಿ.
ಹಾ, ಹಾ, ಇಲ್ಲಾಂದ್ರೆ ಅಕ್ಕಿದೇನ್ ತಗೊಳಲ್ಲ.
ಏನ್ರ ಸಾಮಾನ್ ತಗೋಬೇಕ್ರಿ ಅದಕ್ಕ. ಅಕ್ಕಿಗಂತ ಏನು ತಗೊಂಗಿಲ್ರಿ ಅವ್ರು, ಏನು ತಗೊಂಗಿಲ್ರಿ.
ಒಂದ್ ವೇಳೆ ಆ ನೂರು ರೂಪಾಯಿ ಐಟಮ್ ತಗೊಂಡಿಲ್ಲ ಅಂದ್ರೆ ರೇಷನ್ ಕೊಡಲ್ಲ.
ಹ್ಞೂನ್ರಿ. ಏನ್ರ ಐವತ್ ರೂಪಾಯಿ ಇದ್ದಾರ, ನೂರ್ ರೂಪಾಯಿ ಇದ್ದಾರ, ಒಟ್ಟ ಏನ್ರ ತಗೋಬೇಕ್ರಿ.
ಹೌದು,
ಸಾಬೂನರ ಏನಾರ ಉಳ್ದದ್ ಕಾಳ ಬ್ಯಾಳಿ ಏನ್ರ ತಗೋಬೇಕ್ರಿ.
ಹಾ, ತಗೊಳ್ಳೇಬೇಕು.
ಹ್ಞೂ, ತಗೋಬೇಕ್ರಿ.
ಆ ಒಂದ್ ವೇಳೆ ತಗೊಬಂದಿಲ್ಲ ಅಂದ್ರೆ ಅದು ಏನು ತಗೊಳ್ಳೇಬೇಕು ಅಂತ ಪಟ್ ಮಾಡ್ತಾರೆ.
ತಗೊಂಡ್ರ ಕೊಡ್ತಾರ್ರಿ. ಒಟ್ ತಗೋಬೇಕಂತಾರ್ರಿ.
ಹೌದಾ?
ಹ್ಞೂ.
ಇದು ಯಾವಾಗಿಂದ ನಡೀತಾ ಇದೆ ಇದು?
ಈಗ ನಾವ್ ಒಂದ್ ಎರಡ್ ಸರಿ ಆತ್ರ ಹೋಗಾಕತ್ತ, ಇಲ್ದ್ರ ಗಣಸೂರ ತರ್ತಾರ್ರಿ ಮನಿ.
ಹೌದಾ?
ಹ್ಞೂನ್ರಿ.
ಹಾ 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 ಇದನ್ನ ತಡೆಗಟ್ಟಬೇಕು. ಹಾ, ಓಕೆ ಓಕೆ.
ಹ್ಞೂನ್ರಿ.
ಒಟ್ಟಾರೆ ಆ ಇದೊಂಥರ ವಿಶಿಷ್ಟ ಇದು. ಯಾಕಪ್ಪ ಅಂದ್ರೆ ಸುಮ್ನೆ ಹಂಗೆ ಬಂದೆ ಪಾರಿಶ್ವಾಡ್ಗೆ, ಇಲ್ಲಿರ್ತಕ್ಕಂಥ ಏನ್ ಸಮಸ್ಯೆಗಳು ಅಂತಕ್ಕಂಥದ್ದು ನೋಡ್ದೆ. ಯಾಕೋ ಆ ಮನ್ಸು ಸುಮ್ನೆ ಇದ್ರು ಸಹ ಹೃದಯ ಒಪ್ಲಿಲ್ಲ, ಅರ್ಥ ಆಯ್ತಾ? ಹಾಗಾಗಿ ನಾನು ಇದು ಗಮನಕ್ಕೆ ತಗೊಬರ್ತಾ ಇದ್ದೀನಿ. ದಯವಿಟ್ಟು ಆ ಆಹಾರ ಇಲಾಖೆ ಅಧಿಕಾರಿಗಳು ಏನ್ರಿ, ದಯವಿಟ್ಟು ಒಂದ್ ಕಡೆ ಈ ಸಮಸ್ಯೆ ಇದ್ರೆ ನೋಡಿ ಇದೊಂದ್ ಸ- ಸಮಸ್ಯೆ, ದಯವಿಟ್ಟು ಇದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you. ಅಮ್ಮ ಹೇಳ್ಬೆ ನಿಮ್ಮ ಹೆಸರು, ನಿಮ್ ಹೆಸರು ಹೇಳ್ಬೆ,
ಅಕ್ಕಿ ಉಣ್ರಿ ನಾವ್ ನಮಗ ಗೌರವ ಅಲಿ ರೀ.
ಹೇಳ್ಬೆ ಏನ್ ರೇಷನ್ ಕಾ ರೇಷನ್ ಏನ್ ಹೇಳ್ಬೆ ಸಮಸ್ಯೆ?
ರೇಷನ್ ಅಂದ್ರ ನಮ್ದು ಆಸ್ತಿನೂ ಬಾಳ ಇಲ್ರಿ, ನಮ್ದು ಸಾಕರ್ ಸಾಲು ಐತ್ರಿ. ನಾವ್ ಹಂಗೆಲ್ಲಾ ರೊಕ್ಕದು ಹಂಗ ಏನ್ ಮಾಡಿಲ್ರಿ. ಖಾಲಿ ಪುಕಟೆ ಈಗ ನಮಗ ಒಟ್ಟ ನಾಲ್ಕ ತಿಂಗಳ ಅಕ್ಕಿ ಮಾತ್ರ ಕೊಟ್ಟಿಲ್ರಿ.
ಹಾ,
ನಾಲ್ಕ ತಿಂಗಳ ಈಗ ನಾವೊಂದು ಕ್ಯಾನ್ಸಲ್ ಆಗೈತೆ.
ಹಂಗಲ್ಬೆ, ಏನು ರೇಷನ್ ತಗೊಳಕ್ ಏನೋ ನೂರು ರೂಪಾಯಿ ಇಸ್ಕೊತಾರಂತಲ್ಲ, ಯಾಕೆ ಇಸ್ಕೊತಾರ ಬೇ?
ಹ್ಞೂ, ಇಸ್ಕೋತಾರ್ರಿ. ಅವ್ರ ಯಾಕೆ ಇಸ್ಕೋತಾರ? ಏನಾರು ಕೊಟ್ರ ನಾವು ನೂರ್ ರೂಪಾಯಿ ಕೊಟ್ರ ನೀವು ಅಕ್ಕಿ ಕೊಡ್ತೇವ ಅನ್ನತಾರ್ರಿ ಅವ್ರು.
ಹೌದಾ?
ಹ್ಞೂನ್ರಿ.
ಇಲ್ಲ ಅಂದ್ರೆ ಕ- ಕ್ಯಾ- ಕ್ಯಾ-
ಹ್ಞೂ, ಹೊಳ್ ಹೊಳ್ ಕಳಿಸ್ತಾರ್ರಿ.
ಅಲ್ಲ, ಎಲ್ಲರಿಗೂ ಹಿಂಗೇನಾ?
ಎಲ್ಲಾರ್ದು ಹಂಗ ಮಾಡತಾರ್ರಿ. ನೂರ್ ಯಾಕಂತಂದ್ರ ಯಾಮಂದ್ರ ನಮ್ಗ ಈಗ ಒಳ್ಳೆ ಎರಡ್ ದಿನ ಆತ್ ಮಾಡಾಕೈತಿ.
ಯಾಕೆ ಯಾವಾಗಿಂದ ಮಾಡ್ತಾವ್ರ ಬೇ ಹಿಂಗೆ? ಹೌದಾ?
ಹ್ಞೂನ್ರಿ, ಮಾಡತಾರ್ರಿ.
ಹೌದಾ?
ಹ್ಞೂ ಹ್ಞೂ, ಮಾಡ ಮಾಡತಾರ್ರಿ.
ಇದನ್ನ ಅವಾಯ್ಡ್ ಮಾಡ್ಬೇಕು.
ಮತ್ತ ನಮಗ ಅಕ್ಕಿನೂ ಕ್ಯಾನ್ಸಲ್ ಮಾಡಿದಾರ, ನಮ್ಗ್ ಕೊಡಾತಿಲ್ರಿ.
ಹೌದಾ?
ಹ್ಞೂನ್ರಿ.
ಹಾ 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 ಏನ್ ಬೇ ನಿಮ್ಮ ಹೆಸರು ಅಂದ್ರೆ?
ಗೌರವ ಅಲಿ ರೀ.
ಓಕೆ, ಬರ್ಬೇ ನೀವ್ ಬಾ, ನೀವ್ ಹೇಳ್ ಬರ್ರಿ.
ಹೇಳ್ತಾರ ನಿನಗೆ, ನಾವೆಲ್ಲ ಹೇಳಿದೇವೆ ಈಗ.
ಪಟ್ ಪಟ್ ಹೇಳ್ಬೆ ಚಂದ್ರಮ್ಮ, ಹೇಳ್ಬೆ ಏನ್ ಸಮಸ್ಯೆ?
ಚಂದ್ರವ್ರಿ. ಸಮಸ್ಯೆ ಭಾಳ ಹತ್ತು ಕಿಲೋ ಅಕ್ಕಿ ಬರ್ತಾವ್ರಿ.
ಹಾ
ಬರೋಬ್ಬರಿ ಕೊಡಂದ್ರ ಮತ್ತೆ ನೀವು ಹೋದ್ರೆ ಒಯ್ದು ಒಯ್ದು ಬಿಡಂತಾರ. ಸಾಬಾನ್ ತಗೋ, ಸಕ್ರೆ ತಗೋ ಅಂತಾರು.
ಹಾ
ನಮ್ಗೆ ಬ್ಯಾಡ ಪಾರ ರೊಕ್ಕಿಲ್ಲ ಅಂತೀವ್ರಿ. ಮತ್ತೆ ಅಕ್ಕಿ ತೊಗೊಂಡ್ ಮನಿಗೆ ಬರ್ತೇವೆ.
ಹಂಗಲ್ಲ, ಈಗ ರೊಕ್ಕ ಕೊಡ್ದಿದ್ರೆ ಒಂದೊಂದ್ಸಲ ವಾಪಸ್ ಕಳಿಸ್ತಾರೆ.
ಕಳಿಸ್ತಾರ, ಹೊಳ್ ತೊಗೊಂಡ್ ರೊಕ್ಕ ಅಡ್ನಿ ಹೊರ ಕೊಡ್ತೇವೆ ಇಲ್ಲ ಅಂತಾನ್ರಿ.
ಹೌದಾ?
ಹ್ಞೂ ರೀ.
ಯಾವಾಗಿಂದ ಸಮಸ್ಯೆ ಐತೆ?
ಯಾವಾಗ ಹಂಗ ಅಂತಾರೆ, ಅವ್ರು ತೊಗೊಂಡ್ ಬಂದ್ಬಿಡ್ತೇವ್ರಿ ನಾವು. ಅವ್ನು ಚಾಲು ನಾವು ಅನ್ಕೊಂತ ಇರ್ತಾನ್ರಿ ಅವಾಗ.
ಹೌದಾ?
ಹ್ಞೂ ರೀ.
ನಿಮ್ಗೆ ಈ ರೀತಿ ಆಗಿದೆ?
ಆಗೈತ್ರಿ.
ಹೌದಾ?
ಹ್ಞೂ ರೀ.
ಇದನ್ನ ನೂರು ರೂಪಾಯಿ ಇಸ್ಕೊಂಡದ್ದು ಬಂದ್ ಮಾಡ್ಬೇಕು.
ಹ್ಞೂ ರೀ.
ಆಯ್ತು ಬೇ.
Hello sir, good afternoon sir.
ನಮಸ್ತೆ ನಮಸ್ತೆ, ಹೇಳ್ರಿ. ನಾನು ಊರ್ ಕಡೆ ಇದ್ದೀನಿ, ಪ್ರೋಗ್ರಾಮ್ ಇದೆ ಮನೇಲಿ.
ಅದೇ ಈಗ ಪಾರಿಶ್ವಾಡ ಅಂತ ಬರ್ತದೆ ಖಾನಾಪುರ ತಾಲೂಕಲ್ಲಿ.
ಹಾಂ.
ಅಲ್ಲಿ ಸಿಕ್ಸ್ಟಿ ನೈನ್ ಕೇಂದ್ರದ ಸಂಖ್ಯೆ, ಪಡಿತರ ಸಂಖ್ಯೆ ಕೇಂದ್ರ.
ಹಾಂ ಹಾಂ
ಅಲ್ಲಿ ಒಬ್ರು ಯಾರಾದ್ರೂ ಬಡವರು ಯಾರೇ ಆಗ್ಲಿ ರೇಷನ್ ತಗೋಬೇಕಾದ್ರೆ ನೂರು ರೂಪಾಯಿದು ಐಟಮ್ ತಗೋಬೇಕಂತೆ.
ಹಾಂ ಹಾಂ ಹಾಂ
ನೂರು ರೂಪಾಯಿದು ಐಟಮ್ ತಗೋಬೇಕಂತೆ, ಇಲ್ಲ ಅಂದ್ರೆ ಅವ್ರೇನೋ ರೇಷನ್ ಕೊಡಕ್ಕಿಲ್ವಂತೆ.
ಆಯ್ತು, ನಾನು ವೆರಿಫೈ ಮಾಡಿಸ್ತೀನಿ.
ಯಾಕೆ ಗೊತ್ತಾ, ಈ ರೀತಿ ನೋಡಿ ಸರ್, ಮೊದ್ಲಿಂದ ನಿಂಗ್ ನಡೀತಾ ಇದೆಯಂತೆ. ಹಾಗಾಗಿ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಬಡವ್ರಿಗೆ ಯಾವ ರೀತಿ ತಲುಪೋದು?
ಹಾಂ, ನಾನು ಮಾತಾಡ್ತೀನಿ ಏನಾಗಿದೆ ಅಂತ ಅಲ್ಲಿ.
ಹಾ ಸರ್, ಇದು Khanapur taluk Parishwada sir.
Okay okay okay
ದಯವಿಟ್ಟು ಅದನ್ನ ದಯವಿಟ್ಟು ಅದನ್ನ ತಡೆಗಟ್ಟಿ ಸರ್, ದಯವಿಟ್ಟು.
one ಒನ್ ಒನ್ ಟ್ವೆಂಟಿ ನೈನಾ?
ಅಲ್ಲ ಸರ್, ಸಿಕ್ಸ್ಟಿ ನೈನ್ ಕೇಂದ್ರದ ಸಂಖ್ಯೆ.
ಓಕೆ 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 ನಾನೇ ವಿಸಿಟ್ ಮಾಡ್ತೀನಿ. ನಾಳೆ ತನಕ ರಜೆ ಇದ್ದೀನಿ, ರಜೆ ಇದ್ದೀನಿ, ಮನೆಯಲ್ಲಿ ಕಾರ್ಯಕ್ರಮ ಇದೆ, ಊರು ಇದ್ದಲ್ಲಿ.
ಹಾ ಸರ್. Yes sir.
ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಕಳಿಸ್ತೀನಿ ಈಗಲೇ.
ಹಾಂ ಸರ್. ಹಾಂ ಸರ್.
ಉಳಿದಿದ್ದು ನಾನು ಬಂದಿದ್ಮೇಲೆ ಮತ್ತೆ ಹಂಗೇನಾರು ಇದ್ರೆ ವಿಸಿಟ್ ಮಾಡ್ತೀನಿ.
ಅಲ್ಲ, ದಯವಿಟ್ಟು ಹಣ ತಗೊಳೋದ್ ಕ- ಕ- ಇದು ಕ- ದಯವಿಟ್ಟು ಕಂಟ್ರೋಲ್ ಮಾಡಿ.
ನೋಡ್ತೀನಿ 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 ಅದೇನಿದೆ ಅಂತ ನೋಡ್ತೀನಿ ಅಂತ ಹೇಳ್ತೀನಲ್ಲ.
ಎಸ್ ಸರ್. ಹಾಂ ಸರ್, ಮಹಿಳೆಯರೆಲ್ಲ ಹೇಳಿಕೆ ಕೊಟ್ಟಿದ್ರೆ ವರದಿನೂ ಹಾಕ್ತೀನಿ ನೋಡಿ.
ವಂದನೆಗಳು. ರಾಜ್ಯ ಉಪಸಂಪಾದಕ ಶ್ರೀ ಬಸವರಾಜ್ ಪಾರಿಶ್ವಾಡ.